ಏನು ಕಸ ಬೀಳ್ತೈತಿ ಏನು ತಾನ? ಆಗಾಗ ಎರಡು ದಿನಕ್ಕೊಮ್ಮೆ ಅದನ್ನು ಹುಲ್ಲದು ಕಿತ್ಕೊಂತಿದ್ರೆ ಬೆಳಂಗಿಲ್ಲ, ಇಲ್ಲತಂದ್ರೆ ಸದಕ್ಲಾಗ್ಬಿಡ್ತೈತಿ ನಾವು ಅಡ್ಡಾಡಕ್ಕೆ ಹೆದರಿಕೆ ಬರ್ತೈತಿ. ಇನ್ನು ಬ್ಯಾಸ್ಗೆ ಒಂದು ಉಮುರ್ ಒಂದು ಚಲೋ ಆತು, ಹುಳ ಉಪ್ಪಡಿದ ಒಂದು ಹೆದರಿಕಿಲ್ಲಿ ಸದಕ್ಲಾದಂಗೆ ಆಗೈತಿ. ಏನು ತುಸ ಬರ್ತೈತಿ ನೋಡಿ ಅವ್ವ ಕಸ ಎಲ್ಲಿ ಬಲ್ಲೆ ಬಯವ್ವ ನಾನು. ಆಗಾಗ ನೋಡಿ ಕಿತ್ರ ಹಸನ್ ಇರ್ತೈತಿ ಹಿತ್ಲ, ಇಲ್ಲದಂದ್ರೆ ಇಷ್ಟು ಸದಕ್ಲಾಕತ್ ನೋಡು. ನಾನು ಈಗ ಎಲ್ಲಿ ಒಳಗೆ ಕೆಲಸ ಜಾಸ್ತಿ ಆಗ್ಬಿಟ್ಟೈತಿ, ಹೊರಗೆ ಬಂದೇ ಇಲ್ಲ ಇತ್ತಾಗ. ಕಿತ್ರಾತ್ ಬಿಡು ಕಿತ್ರಾತ್ ಬಿಡು ಅಂತೇಳಿ ತುಸ ಬೀಳ್ತೈತೆ ಎಲ್ಲರ. ಕಟ್ಟಿಗೆ ಒಂದು ಚಂದಾಗ ಒಟ್ರಿ ಹುಳ ಉಪ್ಪಡಿದ ಒಂದಂತ ಕಾಟಿನ ಅಂತಂದ್ರೆ ಒಟ್ಟಿಲ್ ನೋಡಿ ಎತ್ತ ಬೇಕಾದತ್ತ ಹೋಗ್ದಾರ ಇವನ್ನ ಕಟ್ಟಿಗೆ ತಂದು. ನಾನಾದ್ರೆ ಹೊಂದಿಕೆ ಮಾಡಿರ್ತಿದ್ನೆ, ನಾವು ಬೇಸರ ಮಾಡ್ಕೊಂಡು ಒಳಗಿನ ಕೆಲ್ಸಕ್ಕೆ ಬೇಸರ ಮಾಡ್ಕೊಂಡು ಕೈ ಬಿಡೋದು ನೋಡವ್ನ ಕಟ್ಟಿಗೆನ ಯಾರು ಇದ್ವು ಅಂದ್ರೆ ಯಾಕೊಂಡು ಹೋಗ್ಬಿಡ್ತಾರೆ. ಈ ಕಟ್ಟಿಗೆದೊಂದು ಅಭಾವ ಇನ್ನು ಬ್ಯಾಸ್ಗಿಗೆ. ಅನ್ನಕ್ಕೆ ನೀರು ಇಡ್ಬೇಕು, ಇರುವಲ್ ತಕ್ಬಿಡಿ ಇದು ನಾಳೆ ಕಿತ್ರಾತ್ ಮತ್ತು ದಿನ ಆಟ ಕಿತ್ರಾತ್, ಇಲ್ಲದಂದ್ರೆ ಕೈ. ಎಲ್ಲರಿಗೂ ನಮಸ್ಕಾರ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದಿ ನೋಡ್ರಿ. ಹಿತ್ಲ ಸ್ವಚ್ಛ ಮಾಡತ್ತಿದ್ ನೋಡ್ರಿ, ಜಗ್ಗಷ್ಟು ಹುಲ್ಲು ಅದು ಬೆಳೆದ್ ಬಿಟ್ಟೈತ್ರಿ, ಅಡ್ಡಾಡಕ ಸದಕ್ಲರಿ. ಇನ್ನು ಉಮರು ಒಂದು ಚಲೋ ಆತು, ಹಾಗಾಗಿ ಕಿತ್ರಾತ್ ಅಂತ ಹೇಳಿ ನೀಲ ರೊಟ್ಟಿ ಮಾಡತ್ತಿದ್ಲ ರೀ. ಹಾಗಾಗಿ ನಾನು ಹಿತ್ಲದಾಗ ಒಟ್ಟು ಸ್ವಚ್ಛ ಮಾಡ್ಬರ್ತೇನೆ ತಡಿವ ಅಂತ ಬಂದಿರಿ. ಇನ್ನು ನಾವು ಆಕಳಿ ನೀರು ಅದು ಇಟ್ಟು ಒಳಗಿನ ಒಟ್ಟು ಕೆಲಸ ಮಾಡ್ಬೇಕು ನೋಡ್ರಿ. ಯಾರೆಲ್ಲ ಹಾಯ್ ಹೇಳಂತಂದು ಕಮೆಂಟ್ ಹಾಕಿದ್ರಲ್ರಿ, ಲಾಸ್ಟಿಗೆ ಎಲ್ಲರ ಹೆಸರುಗಳನ್ನು ತಗೋತೇನೆ ರೀ, ನೀವು ಅಲ್ಲಿ ನೋಡ್ಬೋದು ರೀ. ಕಸ ಹೊಡೋದು ಇತ್ತಾಗ ಕಟ್ಬೇಕಂದ್ರೆ ಜಗ್ ಬಿಸಿಲೈತಿ, ಗಿಡದ ನೆರಳಿಗೆ ಕಟ್ಟಿದ್ರ ತಡಿ ದನ ಅದೆಷ್ಟು ನೀರಿ ನೀರು ಅಕರಿ ಇಟ್ಟು ಬಂದೀನಿ, ಕುಡಿವಲ್ವಕ್ಕ ಕುಡಿದ್ಮೇಲೆ ದನ ಇದಕ್ಕೆ ಗಿಡದ ನೆರಳಿಗೆ ಕಟ್ಟಿ ಬರ್ತೇನೆ. ಎಲ್ಲರ ಜಗ್ ಬಿಸಿಲು ಐತವ ಯಾವ ಬಿಸಿಲಾಗೇನು ಕಟ್ಟೋದು ಎಲ್ಲಾರು. ಇಲ್ಲ ವರ್ಷಕ್ಕೆ ರೊಟ್ಟಿ ಮಾಡ್ತೀನಿ ತೋಕ್ಕ ಅಂತಂದ್ಲು. ಮಾಡ್ತೇನೆ ಬಿಡುವ ಅಂತಂದೆ. ನಾ ಆಗೈತೇನಿಲ್ಲ ರೊಟ್ಟಿ ನೋಡ್ತೇನೆ, ಆಗಿರ್ಲಿಕ್ಕಂದ್ರೆ ಬಿಡಿಸಿ ನಾನು ಮಾಡ್ತೇನೆ. ಬ್ಯಾ ಬಿಡವ ದಿನ ಬಿಸಿ ಮಾಡ್ತೀವಿ ಅಂತಂದೆ. ಇರ್ಲಿ ಬಿಡಕ್ಕ, ಒಂದು ಶೆಕೆ ಇರುವಲ್ಲ ಬಿಡು ತಿನ್ನಕ್ಕೆ ಬರ್ತೈತಿ, ರಾತ್ರಿ ಹೊತ್ತಿನ ಚಪಾತಿ ಗಿಪಾತಿ ಮಾಡೋದು ಬಿಟ್ಟಾಗ ಅಂತಂದ್ಲು. ಆತ್ವಾ ಮಾಡಂತ ಏನಿ. ನಾಳೆ ನೀರು ಬಂದಾಗ ಪೈಪ್ ಹಚ್ಚಿ ಒಟ್ಟು ತೊಳಿಬೇಕಿದನ್ನ, ನೆಲ ನಾನು ಸ್ವಚ್ಛ ಆಗ್ಬಿಡ್ತೈತಿ, ಇಲ್ಲ ತಂದು ಜಾರ್ಕಿ. ಹೊರೆ ಕಮಲಕ್ಕ ಹೊರ ಗಿರ್ಜವ ಯವ್ವ, ಹೊರೆ ಏನೇವ ತಪ್ಪೋದಿಲ್ಲ, ಹೊರೆ ಹಂಗ ಮಾಡೋದ ಮುಂಜಾನೆ ನೀವು ಸಂಜೆ ಅಂತನ. ದನ ಕಸ ಹೊಡೋದು ದನ ಇಲ್ಲಿ ಕಟ್ಟಿದ್ರತಂತಂದು ಬಂದ್ವಿ, ಜಗ್ ಬಿಸಿಲಿತ್ತು, ಹಂಗಾಗಿ ಗಿಡದ ನೆಳಿಗೆ ಕಟ್ಟಿದ್ರತಂತೆ ನೀರು ಕುಡಿಯಾಕಿಟ್ಟು ಬಂದಿದ್ನೆ ನಾನು. ಒಟ್ಟು ಸ್ವಚ್ಛ ಕಸ ಹೊಡೆದ್ರತಂತ ಹೊಡೆ ಆತಿದ್ ನೋಡು. ನಿಮ್ದು ಹೊರೆ? ನಮ್ದು ಹೊರೆ ಆತ್ವ ಕಮಲಕ್ಕ. ಇದು ಏನು ಮಾಡತ್ತೀರ ಅಂತ ಹಂಗ ಬಂದೆ. ಹಂಗ ನಡ್ಸ್ಯ ನೋಡುವ ಹೊರೆ. ಆಕಿ ನೀಲ ರೊಟ್ಟಿ ಮಾಡತ್ತಿದ್ಲ, ಶೆಕಿನ ಬಡ್ದಿಡ್ತೀನಲ್ಲ, ಹಂಗಾಗಿ ನಾನು ಒಟ್ಟು ಹಿತ್ಲ ಸ್ವಚ್ಛ ಮಾಡಿದ್ನಿ ಗಿರ್ಜಿ. ಏನೇ ಸದಕ್ಲ ಒಂದು ಎರಡು ದಿನ ಹುಲ್ ಕೀಳೋದು ಬಿಟ್ಟು ಬಿಟ್ರೆ ನಮ್ಮ ಅಷ್ಟತ್ರ ಬೀಳ್ತೈತಿ ಸದಕ್ ನೋಡು. ಇನ್ನು ಬ್ಯಾಸಿಗೆ ಚಲೋ ಆತಂದ್ರೆ ಹುಳ ಪುಡಿದೊಂದು ಕಾಟೇವ, ಬರಗಾಲಿಲ್ಲ ಅಡ್ಡಾಡೋಂಗೆ ಇಲ್ಲ ಹೊರಗೆ ಕತ್ತಲ್ದಾಗ, ಹಂಗಾಗಿ ಕಿತ್ರಾತಂತೇಳಿ ಕೇಳಾಕತ್ತಿದ್ನೆ. ಅದು ಒಟ್ಟು ಸ್ವಚ್ಛ ಮಾಡಿ ಬಂದ್ವಿ ಇವ ಬ್ಯಾಸ್ರ ಆತು, ಹಂಗಾಗಿ ಕಸಾರ ಹೊಡೆದು ಒಳಗೆ ಹೋದ್ರಾತು ಬಿಸಿಲು ಐತಂತಂದ್ನೆ, ನೀ ಬಂದು ನೋಡು. ಯಾರಿಗಾರ ಒಬ್ರು ಗಂಡಾಳಿಗೆ ಹೇಳ್ಬಿಡ್ಬೇಕಿತ್ತು, ಬಂದು ಒಂದಿನ ಸ್ವಚ್ಛ ಮಾಡಿ ಹೋಗ್ಬಿಡ್ತಿದ್ರ ಕಮಲಕ್ಕ. ಹಗ್ಗ ನೀನು ಯಾರು ಬರ್ತಾರೆ ಬಿಡಯವ, ಎಲ್ಲರಿಗೂ ಹೊಲಕ್ಕೆ ಮನೆಗೆ ಹೋಗುವಾರು, ಹೊಲ ಮನೆ ಕೆಲ್ಸಕ್ಕೆ ಹೋಗುವಾರು, ಯಾರು ಬರೋದಿಲ್ಲ ಬಿಡಯವ ಮನೆ ಕೆಲ್ಸಕ್ಕೆ. ಅದು ಕರ್ನ ಬಿಡಯವ, ಮೊದ್ಲ ಬರ್ತಿದ್ರು ಕಮಲಕ್ಕ, ಈಗ ಹೊಲ್ದಾಗಿಂದು ಸುಗ್ ಚಲೋ ಆಗ್ಯಾವ, ಏ ಮತ್ತು ಜಗ್ ಪಗಾರ ಬರ್ತೈತಿ, ನಾಯಕ್ ಮನೆ ಬಂದೇನಂತಾರ ಈಗ. ಲಕ್ಷ್ಮಿ ಹೋದ್ಲನ್ ಶಾಲಿಗೆ? ಹೋಗ್ಯಾಳ ಗಿರ್ಜವ ಶಾಲಿಗೆ ಹೋದ್ಲೋಡು. ಮಂಜು ಹೋಗ್ಯಾನ? ಹೋಗ್ಯಾನ ಕಮಲಕ್ಕ, ಅವನು ಹೋದ್ನಾ.
ಏನು ಹೊರೆ ಅನ್ನಕ್ಕೇನು ಬಿಡೇವ, ಅದನ್ನ ರೊಟ್ಟಿ ಮಾಡಿದ್ದೆ, ಅರ್ಬಿ ಬಾಂಡೆ ಎಲ್ಲ ಕೆಲಸ ಮುಗಿಸಿ ತ ಬಂದು ನೋಡು. ನಡಿ ಬಾ ಹಂಗಾರ ಒಳಗೆ ಹೋಗುಣ. ತೋ ಕಮಲಕ್ಕ, ನಿಂದು ಕೆಲಸ ಐತನ ಮಾಡ್ಕೋ, ಅಮ್ಮ ಸಂಜೆಗೆ ಬರ್ತೇನೆ ತೋ. ಆರ ಬಾ ಹೋಗಿ ಅಂತ ಬಾ, ಬಾ ಗಿರಿಜ ಹೋಗುಣಂತ ಬಾ, ಮತ್ತು ಮಜ್ಜಿಗೆ ಕುಡ್ದೋಗಿ ಅಂತ ಬಾ. ತಮ್ಮ ಇದು ಬಿಸಿಲೈತಿ ಇದ್ರೇನ ಕಮಲಕ್ಕ? ಏನು ಕಡದಿಟ್ಟಿತ್ತ ಗಂಡ್ಮಕ್ಳು ನಾಷ್ಟ ಆದ್ಮೇಲೆ ಬೇಕಂತಂದ್ರೆ ಹೊಲಕ್ಕೆ ಹೋಗೋ ಮುಂದೆ, ಹಂಗಾಗಿ ಒಂದಿವ್ಸ ಅದಾವ ಬಾ ಕುಡ್ದೋಗಿ ಅಂತ.
ಇನ್ನೊಂದು ನಾಲ್ಕು ಉಳಿದೈತಿ, ಬಡ ಬಡ ಮೆತ್ತಗೆ ಮಾಡಿ ತೆಗೆದು ಬಿಡ್ತೇನೆ ಸಾಕು. ಒಂದು ಹದಿನೈದು ಇಪ್ಪತ್ತಾಗ್ಯಾವು, ಮತ್ತೆ ಮಾಡ್ಕೊಳಕ್ ಬರ್ತೈತಿ. ಮತ್ತೆ ನಂಗ್ರೆ ಎರಡು ಹೊತ್ತು ಆಗುವಷ್ಟು ಅದಾವು, ಶಕ್ತಿನೂ ಸಾಕು. ಒಂದು ಹದಿನೈದು ಇಪ್ಪತ್ತಾಗ್ಯಾವು, ಮತ್ತೆ ಮಾಡ್ಕೊಳಕ್ ಬರ್ತೈತಿ. ಮತ್ತೊಂದು ನಾಲ್ಕು ದಿನ ಹೊಕ್ಕವ, ಮತ್ತೆ ಅವಾಗ ಮತ್ತೆ ಮಾಡಕ್ ಬರ್ತೈತಿ. ಮಜ್ಜಿಗೆ ಮುಂಜಾನೆ ಗಂಡ್ಮಕ್ಳಿಗೆ ಕಡದಿಟ್ಟಿತ್ತು, ನಾನು ಅಕ್ಕ ಕುಡಿಲೇ ಇಲ್ಲ, ಮರೆತು ಬಿಟ್ಟಿವಿ. ಹಿತ್ಲ ಅಂತ ಸ್ವಚ್ಛ ಮಾಡತ್ತಾಳ ಅಕ್ಕ, ಆತನಿಲ್ಲ. ಬಡ ಬಡ ರೊಟ್ಟಿ ಮಾಡಿ ತೆಗೆದು ಮಜ್ಜಿಗೆರ ಕುಡಿತೀವ, ಇವಂತ ಬಿಸಿಲೈತಿ ಅಂತಾನ. ನೀರು ಕುಡಿಸ್ತೇನೆ ಅನ್ನಕತ್ತಿದ್ಲ ಅಕ್ಕ, ದನಕ್ಕೆ ಅದು ಇಟ್ಟಿರ್ಬೇಕಾ. ಇಬ್ರು ಕೂಡ ಹಸನ್ ಮಾಡಕ್ ಬರ್ತೈತಿ, ಮತ್ತೆ ಅಕ್ಕ ಮಾಡ್ತೀನಿ ಅಂದ್ಲಲ್ಲ ಪಾಪ, ಒಬ್ಬೇಕಿಗೆ ಆತನವ ಯವ್ವ. ಹಿತ್ಲ ಜಗ್ಗ ಹೊರಸಾಟ ಆಗ್ಬಿಟ್ಟಿತ್ತು, ಜಗ್ ಹುಲ್ಲು ಕಸ ಕಡ್ಡಿ ಜಗ್ಗ ಆಗಿತ್ತು. ಯಾರು ಒಂದು ಬರೋದಿಲ್ವ ಕರೆದ್ರೆ ಮಾಡಾಕ. ಶಕ್ತಿನೂ ರೊಟ್ಟಿ ಇದ್ರೆ ಒಂದಿನ ಮಾಡಾಕ ಬಿಟ್ರು ಮತ್ತೆ ಸ್ವಲ್ಪ ಸಾರು ಗೀರು ಮಾಡಿದ್ರೆ ಹಾಕೊಂಡು ತಿನ್ನಕ್ಕೆ ಬರ್ತೈತೆ. ಇರ್ಲಿಲ್ಲ ಅಂದ್ರೆ ಮತ್ತೆ ನಮ್ಮ ಕೆಲಸ ಇದ್ದಾಗ ಮಾಡೋದು ಅಂದ್ರೆ ಎಲ್ಲ ಲೇಟ್ ಆಗ್ಬಿಡ್ತೈತೆ ಕೆಲಸ, ಅಡುಗೆ ಮಾಡೋದು ಅದಂದ್ರೆ. ಎಲ್ಲರಿಗೂ ನಮಸ್ಕಾರ ರೀ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಸಬ್ಸ್ಕ್ರೈಬ್ ಆಗದೆ ಭಾಳ ಜನ ನೋಡತ್ತೀರಿ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೋದ್ರಿಂದ ನಮಗೂ ಪ್ರೋತ್ಸಾಹ ಕೊಟ್ಟಂಗಾಗತ್ತೆ ರೀ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ರೊಟ್ಟಿನ ಆತು ಒಟ್ಟು ಹೋಗಿ ಕುಂದಿರ್ತೀನಿ. ಅಕ್ಕಗೆ ನನಗೆ ಮಜ್ಜಿಗೆ ಹಾಕೊಂಡು ಕೊಡ್ತೇನೆ, ಕುಡಿವಲ್ಲ ಪಾಪ ಬಿಸಿಲ ಕೆಲಸ ಮಾಡಿ ಎಷ್ಟೊತ್ತನ. ಲಕ್ಷ್ಮಿ ಚಿಗ ಸಾಲಾಗಿಂದ ಬರೋರಾಗ ಏನಾರ ಮಾಡಿಡ ತಿನ್ನಿಸು ಅಂತ ಹೇಳೈತಿ ಪಾಪ, ಏನಾರ ಮಾಡಿಡ್ಬೇಕಕ್ಕೆ. ಹುಳಿ ಹಚ್ಚಿ ಸುಮಾರಿ ಜೀವದಾಳ ಮಾಡಿಟ್ರ ಆತ. ನಾಲ್ಕೂರು ಸುಮಾರು ಮಾಡಿದ್ರೆ ಇದಕ್ಕೆ ಬರ್ತಾಳ, ತಿಂತತಿ ಬಂದು ಪಾಪ.
ಬಾ ಗಿರ್ಜಾ ಒಳಗೆ ಅಂದೆ ಕಮಲಕ್ಕ. ನೀಲನ್ ರೊಟ್ಟಿ ಮಾಡೋದಾಗಿಲ್ಲೇನ ಕಮಲಕ್ಕ? ನೀಲ ಏನು ಮಾಡತ್ತಿ ಬಾರ? ಆಗಿರ್ಬೇಕು, ರೊಟ್ಟಿ ಸ್ವಲ್ಪ ಕಡಿಮೆ ಆಗೈತಿ.
ಸರಿ ಗಿರ್ಜಾಕರ, ಕೆಲಸ ಆತನ?
ಕೆಲಸ ಅಥವಾ ನೀಲ ನಿಮ್ದಾತ? ರೊಟ್ಟಿ ಮಾಡಾಕತ್ತಿದ್ದೆ ಅಂತ ಹಿತ್ತಲ್ದಾಗ ಕಸ ಹೊಡಕತ್ತಿದ್ಲು ಕಮಲಕ್ಕ, ಹಂಗ ಕರದ್ಲು ಬಂದ್ ನೋಡುವ.
ಚಲೋ ಆತ್ ಬಿಡ್ರಿ, ಯಾಕೆ ಹೊಲ್ದಾಕತ್ತ ಕುಂದ್ರಿ, ಇದು ಮಜ್ಜಿಗೆ ಅದ ಹಾಕೊಂಬರ್ತೇನೆ.
ಕಮಲಕ್ಕನ ಮಜ್ಜಿಗೆ ಕುಡಿದು ಹೋಗಿ ಅಂತ ಅಂದ್ ಕರದ್ಲು. ಹಾಂ ಕೊಡವ ಹಂಗಾರ ರಸ ಕುಡಿತೀನಿ, ಬಿಸಿಲೈತಿ.
ಕುಂದ್ರ ಕುಂದ್ರಿ ಅಕ್ಕಾರ, ಅದ ಹಾಕೊಂಬರ್ತೇನೆ.
ಕುಡಿನಿಲ್ಲ ಗಿರ್ಜಾ ಕುಡಿ.
ತಡಿವಾಕ ಈಗ ಜಳದಾಗಿಂದ ಬಂದು ಕುಂತೇನಿ, ರೊಟ್ಟಿ ಬಡದು ಅಂತ ಜಳ ಹೊರಗೆ ಬಿಸಿಲು ಒಲಿ ಮುಂಜಳ ಕುಡಿತೀನಿ ತಡಿವಾಕ, ಒಂದು ಈಟ್ ಸುಧಾರಿಸ್ಕೊಂತೀನಿ.
ಹಿಂಗಾಕಿನ ನೀಲ ಮ್ಯಾಲ?
ಹ್ಞೂ ಒಂದು ಈಟ ಹಾಕೇನ್ರಿ ಮ್ಯಾಲೆ ಕೊತ್ತಂಬರಿ ಸ್ವಲ್ಪ ಹಿಂಗೆ ಉಪ್ಪು ಅದ ಹಾಕೇನಿ, ರುಚಿ ಆಕತ್ರಿ. ಹೊಟ್ಟಿದು ಉಂಡ ಮ್ಯಾಲನ ಕರಗ್ತೈತಿ, ಜೀರ್ಣಕ್ರಿಯೆನೂ ಚಲೋ ಆಕತ್ತೆ ರೀ.
ಹೊಟ್ಟೆ ಮುರಿದು ಕಡಿಮೆ ಆಗತ್ತೆ. ಹಿಂಗೆ ಮಜ್ಜಿಗೆ ಕುಡಿತೇವಲ್ಲ, ಹಿಂಗೆ ಹೊಟ್ಟೆ ಏನಾರ ಮುರಿಯಾಕತ್ತಿತ್ತಂದ್ರೆ ಅದಕ್ಕೂ ಕಡಿಮೆ ಆಗತ್ತೆ. ಮಜ್ಜಿಗೆಗೆ ಭಾಳ ಚಲೋ ಮಜ್ಜಿಗೆ. ಬಿಸಿಲಿಂದ ಅಂಕರ ಇಷ್ಟು ಮಜ್ಜಿಗೆ ಕುಡಿದು ಬಿಟ್ರೆ ಹೊಟ್ಟೆಗನ ಹಿತ. ಮಜ್ಜಿಗೆ ಸಾರು ಇಂಥ ಮಾಡ್ಕೊಂಡು ತಿಂದ್ಬಿಡ್ಬೇಕು ಕಣದಾಗ. ನೀಲ ಸಂಜೆ ಮುಂದೆ ಗಿರ್ನಿಗೆ ಹೋಗಿ ಒಂದು ಸ್ವಲ್ಪ ಜೋಳದ ನುಚ್ಚು ಓಡಿಸ್ಕೊಂಬರ್ತೇನವ. ಇನ್ನು ಬಿಸಿಲು ಜೋಳದ ನುಚ್ಚು ಮಜ್ಜಿಗೆ ಸಾರು ಬದ್ನಿಕಾಯಿ ಪಲ್ಯ ಮಾಡ ಮಾಡ ಮಾಡಿದ್ರೆ ತಿಂತಾರ ಗಂಡು ಮಕ್ಳು ಜೀವದಾರ. ಸಂಜೆ ಮುಂದೆ ಹೋಗಿ ಗಿರ್ನಿಗೆ ಹೋಗಿ ಓಡಿಸ್ಕೊಂಬರ್ತೇನವ ನಾನು ಜೋಳದ ನುಚ್ಚು.
ನಿನ್ನೆ ಕೇಳಿದ್ರಕ್ಕ ಇವ್ರು ಜೋಳದ ನುಚ್ಚು ಮಾಡ್ರಿ ಅಂತೇಳಿ, ಇಲ್ಲಿ ತಡ್ರಿ ಒಡಸ್ಬೇಕಂತಂದೆ.
ಹೌದನ? ಸಂಜೆ ಮುಂದೆ ಹೋಗ್ಕಿಂತ ಜೋಳ ಹೆಂಗೆ ಹಸನ್ ಮಾಡೇನೆ ಒಂದಿವ್ಸ ಅವನ ಹೋಗಿ ಇನ್ನೂ ಚುಡಸ್ಕೊಂಬರ್ತೇನೆ. ಮಜ್ಜಿಗೆ ಅಂಕರ ಇರೋದ ಬಿಡು ಕಮಲಕ್ಕ. ಈಗ ಅಂಕರ ಬ್ಯಾಸ್ಗಿಗೆ ನಮ್ಮ ಮನ್ಯಾಗರ ಎಲ್ಲಿ ನಾವು ಇಲ್ಲಿ ಕೆನಿ ಪನಿ ಇಡಂಗೆ ಇಲ್ಲ, ಕೊಂಡ ಹಾಲು. ಹಾಗಾಗಿ ಮೊಸರಿನ ಪ್ಯಾಕೆಟ್ ತಂದಿರ್ತೀನಲ್ಲ ಕಮಲಕ್ಕ, ಅವನ ಊಟ ಆದ್ಮ್ಯಾಗ ಕಡದು ಕೊಟ್ಟಿರ್ತೇನವ ನನ್ನ ಗಂಡಗ ನನ್ನ ಮಗಗ. ಕುಡಿಬೇಕು ಬ್ಯಾಸ್ಗಿ ದಿನಕ್ಕೆ, ಇಲ್ಲದಂದ್ರೆ ಕಾವದಂಗ ಆಕತಿ, ಬಾಯಾಗ ಗುಳಿ ಹೇಳೋದು ಹಿಂಗಾಕವ. ಕುಡಿಬೇಕು ತಂಪಿಂದ ಮೊಸರು ಮಜ್ಜಿಗೆ ಇಂಥವು ತಿನ್ಬೇಕು, ಹಾಲು ಮೊಸರು.
ಈಗಿನ ಹುಡುಗರು ಅಲ್ಲೇ ತಿನ್ನಂಗೆ ಇಲ್ಲ ಒಟ್ಟ ಹಾಲು, ಮಜ್ಜಿಗೆ, ಮೊಸರು, ಬೆಣ್ಣಿ, ತುಪ್ಪ ನಾಯಕಂತಾರೆ, ತಿನ್ನಕವಲ್ರಿ.
ತಿನ್ಬೇಕು, ಅದ್ರಾಗ ಆರೋಗ್ಯ ಇರೋದು. ಏನಿದೆ ಇನ್ನು ಹೊರಗಿನ ಆಹಾರದಾಗ ಏನೈತಿ? ಏನಿಲ್ಲ ನೋಡು, ಹೊಟ್ಟಿ ಕೆಡ್ಸ್ಕೊಂಬರೋದು ತಿಂದು. ಯಾವಾಗಾರ ತಿಂಗಳಿಗೊಮ್ಮೆ ಎರಡು ತಿಂಗಳಿಗೊಮ್ಮೆ ತಿಂದ್ರೆ ನಡೀತೈತೆ. ದಿನಂಪ್ರತಿನೂ ಎರಡು ದಿವಸಕ್ಕೊಮ್ಮೆ ಮೂರು ದಿವಸಕ್ಕೊಮ್ಮೆ ಅದ ಅನ್ನೋತ್ಲೇನ ಆರೋಗ್ಯ ಹಾಳಾಕತಿ. ಒಟ್ಟು ಮನೀದು ಆಹಾರ ಇಂಥದ್ದು ತಿನ್ಬೇಕ, ಮಜ್ಜಿಗೆ ಮೊಸರು ಬೆಣ್ಣೆ ತುಪ್ಪ ಇಂಥ ತಿನ್ನೋ ತಿನ್ನೋದ್ರಿಂದ ಮನುಷ್ಯನೂ ಆರೋಗ್ಯ ಇರ್ತೈತಿ, ಹೌದಿಲ್ಲ? ಅದನ್ನು ಕರೆನೇ ಬಿಡು. ಯಾವ ನನ್ನ ಮಗನೂ ಹಂಗೆ ಮಾಡ್ತೈತಿ. ತುಪ್ಪ ಅಂದ್ರೆ ನಾ ಹಲ್ಲ ಮ್ಯಾಗ ಇಡೋದಿಲ್ಲ, ಬೈದು ಬೈದು ಹಾಕೋದ ನಾನು ಅನ್ನಕ್ಕೆ ಕಮಲಕ್ಕ, ಒಟ್ಟೆ ಅಷ್ಟು ಕಾಡ್ತತ್ ನೋಡು. ನಮ್ಮ ಲಕ್ಷ್ಮಿ ಹಂಗಿಲ್ಲ ಬಿಡು ಗಿರ್ಜಿ, ತಿಂತಾಳ ತುಪ್ಪಕ್ಕೆ ಗಣ ಜೀವಕ್ಕಿ. ತುಪ್ಪ ಬೆಣ್ಣೆ ಇತ್ತಂದ್ರೆ ರೊಟ್ಟಿ ಒಂದಿಟ್ಟು ಖಾರ ಒರೆಸಿ ಕೊಟ್ಬಿಟ್ರೆ ರೊಟ್ಟ್ಯಾಗ ಸುಳಿ ಸುತ್ತಿ ಅಡ್ಡಾಡ್ಕೊಂತ ತಿಂತತಿ. ಇಷ್ಟು ದೊಡ್ಡಕ್ಕಾದ್ರೂ ತಿಂತಾವ ನೋಡಕ್ಕಿ ಇವಳು. ಸುಳಿ ಸುತ್ತಿಸ್ಕೊಂಡು ಅವ್ರ ಅಮ್ಮ ಇದ್ಲಂದ್ರೆ ಇಲ್ಲತ್ತ ಮುಟ್ಟಿಗೆ ಮಾಡಿಸ್ಕೊಳ್ಳೋದು, ಒಟ್ಟು ಹಿಂಗೆ ನೋಡಕ್ಕಿ.
ತಾಟಿಲ್ಲ ಗಿರ್ಜಕ್ಕಿ ದೊಟ್ಟ ಲಕ್ಷ್ಮಿದ ಎಲ್ಲ ಮಾಡಿದೆಲ್ಲ ತಿಂತ.
ಇವನು ಎಲ್ಲ ತಿಂತಾನ, ಒಟ್ಟು ತುಪ್ಪ ನಾ ಯಾಕಂತ ನೋಡಿ ತಿನ್ನಕ್ವಲ್ಲ. ಕಮಲಕ್ಕ ಸಂಜೆ ಮುಂದೆ ನೀನು ಗಿರ್ನಿಗೆ ಹೋಗೋ ಮುಂದೆ ನಾನು ಒಟ್ಟು ಕರಿವ, ನಾನು ಒಟ್ಟು ಜೋಳದ ಇದು ಹಿಟ್ಟು ಅದು ಹಾಕಿಸ್ಬೇಕು, ಹಸನ್ ಮಾಡಿಟ್ಟೆ ನಾನು ಜೋಳ, ಬರ್ತೇನೆ ನಾನು. ಬರ್ತೀಯಾ? ಹೋಗುನ್ ತಗೋ. ಅವ ಸಂಜೆ ಮುಂದೆ ಅರ್ಧ ತೆಗಿತಾನ ಗಿರ್ನಿ, ನಾನು ಒಂದು ಸ್ವಲ್ಪ ಆಕಳ ಪಾಕಳ ಹಿಂಡಿ ಬರ್ತೇನೆ ತಗೋ, ಹೋಗುಣಂತ. ಹ್ಞೂ ಕಮಲಕ್ಕ, ಆತ ಹೋಗುಣಂತ. Rekha ನಾಗಶೆಟ್ಟಿ ಅನ್ನೋರು ಕಮೆಂಟ್ ಹಾಕಿದ್ರಿ, ನಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೆ ಹಾಯ್ ಹೇಳಕ್ಕ ಅಂತಂದು ಕಮೆಂಟ್ ಹಾಕಿದ್ರಿ ಅವರು. Rekha ಅವ್ರು ನಿಮ್ಮ ಫ್ಯಾಮ್ಲಿಗೆ ಎಲ್ಲರಿಗೂ ಹಾಯ್ ರೀ. ಎಲ್ಲರೂ ನಮ್ಮ ಕತೆಗಳನ್ನು ನೋಡಕತ್ತೀರಿ, ಇಷ್ಟಪಡತ್ತೀರಿ, ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ನಿಮ್ಗೆ ಸಪೋರ್ಟ್ ಮಾಡಿರಿ. ತುಂಬ ಹೃದಯದ ಧನ್ಯವಾದಗಳು ರೀ. ಆ ರಾಯರು ನಿಮ್ಮ ಕುಟುಂಬಕ್ಕೆ ಆಯುರಾರೋಗ್ಯ ಕೊಟ್ಟು ಆ ಭಗವಂತ ಕಾಪಾಡಲಿ ಅಂತಂದು ಕೇಳ್ಕೊತೇನೆ ರೀ. ಇದೇ ರೀತಿ ಸಪೋರ್ಟ್ ಮಾಡಿರಿ. ಪಾತಿಮಾ ಅನ್ನೋರು ಹಾಯ್ ಹೇಳಂತ ಹೇಳಿದ್ರಿ. ಹಾಯ್ ಪಾತಿಮಾ ಅವರೇ, ನಿಮಗೂ ಆಯುರಾರೋಗ್ಯ ಕೊಟ್ಟು ಭಗವಂತ ಕಾಪಾಡಲಿ, ನಿಮಗೂ ಎಲ್ಲ ಒಳ್ಳೇದಾಗಲಿ ರೀ. ಅನುಶ್ರೀ ಮೇಟಿ ಅನ್ನೋರು ಅವರು ಸರೋಜಾ ಅಂತ ಹೇಳ್ರಿ, ಅವರ ಮಗಳದು ಹುಟ್ಟಿದ ಹಬ್ಬ ಐತಿ ವಿಶ್ ಮಾಡಂತ ಹೇಳಿ ಹಾಕಿದ್ರಿ. ತ್ರಿವೇಣಿ ಅಂತ ಹೇಳಿ ಹುಟ್ಟಹಬ್ಬದ ಶುಭಾಶಯಗಳು ತ್ರಿವೇಣಿ ಪುಟ್ಟ, ನಿನಗೆ ಆಯುರಾರೋಗ್ಯ ಕೊಟ್ಟು ಆ ಭಗವಂತ ಕಾಪಾಡಲಿ, ನಿನ್ನ ಮುಂದಿನ ಭವಿಷ್ಯ ಎಲ್ಲ ಒಳ್ಳೇದಾಗಲಿ ಅಂತಂದು ಆ ಭಗವಂತನ ಕೇಳ್ಕೊತೇನೆ ರೀ. ಸಾವಿತ್ರಿ ಸಜ್ಜನ್ ಅವರು ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರಿ. ಹಾಯ್ ಸಾವಿತ್ರಿ ಸಜ್ಜನ್ ಅವರೇ, ನಿಮಗೂ ಆರೋಗ್ಯ ಕೊಟ್ಟು ಆ ಭಗವಂತ ಕಾಪಾಡಲಿ, ನಿಮಗೂ ಎಲ್ಲ ಒಳ್ಳೇದಾಗಲಿ ರೀ. ಇದೇ ರೀತಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ ನಮ್ಮ ಎಲ್ಲ ಕತೆಗಳು ಹೋಗಿ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡಾತಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಕಮಲಕ್ಕನ ಮನೆ ಕತೆ Rekha uk ಅವರಿಗೆ ಸ್ಟಪ್ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ನಮಗೆ ಭಾಳ ಮುಖ್ಯ ಐತ್ರಿ. ಏಳು ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆತ್ರಿ. ನಮ್ಮ ಯೂಟ್ಯೂಬ್ ಕುಟುಂಬ ದೊಡ್ಡದಾಗಕತ್ತೈತ್ರಿ, ಇನ್ನೂ ಹೆಚ್ಚಿನದಾಗಿ ದೊಡ್ಡದಾಗಲಿ, ನಿಮ್ಮ ಪ್ರೀತಿ ಸಹಕಾರ ನಮ್ಗೆ ಬೇಕ್ರಿ. ಇದೇ ರೀತಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೇನೆ ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.